ಇದೇನು?
ಬಾ.
ಏ ಬಾರ ಇಲ್ಲಿ ಲಶಾ, ಬಾ, ಓಡ್ ಬಾ, ಓಡ್ ಬಾ ಬಿರಿನ. ಈಗ ನೋಡು, ವಿಡಿಯೋ ತೆಗಿಯೋದು ಆಗೋಗ್ತತೆ.
ಓಡ್ಬ ಬಂಗಾರಿ. ನೋಡಿ, ಇದು ಅರವಿಂದಂತೆ. ಅಂದರೆ ನಮ್ಮಮ್ಮವರು ಗಿಡ ಅದು ಕಟ್ ಮಾಡಿದ್ರು ಹೇಳ್ರಿ, ಅದೆಲ್ಲ ಇದಾಗಿತ್ತು. ಆ ಕಡೆ ಇನ್ನೊಂದು ಅದು ಅದು
ಕೂಗೋದು ಕೂಗು.
ಅವೇ ಓನರ್ ಕೋಳಿ ಹೆಂಗ್ ಕೂಗೋದು?
ಸುಮ್ಮನೆ ಹತ್ತಾಗ್ತಿರ ಕಣ್, ಕೂಗು.
ಓ, ಇದು ಯಾವ್ದು ದೊಡ್ಡ ಕೋಳಿ ನಮ್ಮಯ್ಯೋ, ಚೆನ್ನಾಗಿ ಮೇದೈತೆ ಕಾಳೆಲ್ಲ. ನಾಳೆಗೆ ಭಾನುವಾರ ಕೊಯ್ಕೊಂಡು ತಿನ್ನೋದೆ. ಮತ್ತೆ ಯಾಕೆ?
ನಾನು
ನೀನೇನು ಕೋಳಿ ಹುಂಜ ಇವಾಗ? ಹಾ ಅಮ್ಮ, 5 ಗಂಟೆಗೆ ಎದ್ದು ಕೂಗ್ಬೇಕು ನೀನು.
ಇಲ್ಲ ಇಲ್ಲ.
10 ಗಂಟೆ ಅವ್ರು ಮಲ್ಕೊಂತೀಯ, ನಾನು ಕೋಳಿ ಹುಂಜ ಅಂತೀಯ.
ಎಲ್ಲೇ ಕೂಗು. ಕೂಗು ನೋಡೋಣ ಹೆಂಗೆ.
ಕೂಗಮ್ಮ. ಅಮ್ಮ, ಇದು ದೊಡ್ಡ ಹುಂಜ ಹಂಗಾದ್ರೆ. ಸಣ್ಣ ಹುಂಜ ಎಷ್ಟು ಜೋರಾಗಿ ಕೂಗಲ್ಲ. ಕಾಳು ಚೆನ್ನಾಗಿ ಮೇದೈತೆ. ನಾಳೆಗೆ ಕೊಯ್ಕೊಂಡು ತಿನ್ನೋದೇ, ಸಿಚ್ಚಿ ಸಾರು ಮಾಡ್ಕೊಂಡು ಭಾನುವಾರದ ದಿನ.
ನಾನು ಓಡೋಗ್ತೀನಿ ತಗೊಂಡು.
ನಾನು ಹಿಡ್ಕೊಂತೀನಿ.
ಹೆಂಗ್ ಹಿಡ್ಕೊಂತೀಯ?
ಇವಾಗ ಕೋಳಿನ ಹೆಂಗೆ ಓಡಿಸ್ಕೊಂಡು ಹಿಡ್ಕೊಂತಾರೆ ಹಂಗೆ ಓಡ್ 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 ಬಂದು ಹಿಡ್ಕೊಬಿಡ್ತೀನಿ. ಇನ್ನೊಂದ್ಸಲ ಕೂಗಮ್ಮ. ಕೂಗ್ ಬೀಳು. ಬಾ ಮತ್ತೆ ಬಾ ಮತ್ತೆ.
ಯಾಕೆ?
ಬಾ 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 ಬಾ.
ಯಾಕೆ?
ಬಂಗಾರಿ ಹೋಗ್.
ಏನೇ ಯಾರಿಗವ? ಅವ್ನಿಗೆ ಹೇಳು.
ನಾವು ಹಣ್ಣು ತಿಂತಿದೀವಿ, ನಮ್ಮ ಮನೆಯವ್ರು ಟೀ ಕುಡಿತಾವ್ರೆ. ಸಂಜೆ ಸ್ವಲ್ಪ ಸ್ಯಾರೀಸ್ದೆಲ್ಲ ಕಡಿಮೆ ಆಯಿತು, Orders ಎಲ್ಲ ತೊಗೊಂಡಿದ್ದು. ಅದಕ್ಕೆ ಸುಮ್ಮನೆ ಕೂತಿದ್ದೆ, ಒಂದು ಹಣ್ಣಿತ್ತೆಲ್ಲ ತಿನ್ನೋಣ ಅಂತ ಕೂತ್ಕೊಂಡಿದ್ದೀನಿ. ಈಗ ಇನ್ನು ಕೆಲಸ ಸ್ಟಾರ್ಟ್ ಮಾಡಬೇಕು. ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಸ್ವಲ್ಪ ಹಣ್ಣು ತಿಂದು ಹೊರಗಡೆದೆಲ್ಲ ಕಸ ಹೊಡೆದ್ಬಿಟ್ಟು ಒಳಗಡೆನೂ ಸ್ವಲ್ಪ ಎತ್ತಿಡೋದಿದೆ. ಸೊ ಅದೆಲ್ಲ ಎತ್ತಿಟ್ಕೊಂಡು, ಆಗಲೇ ನಮ್ಮ ಅಮ್ಮ ಇದು ಸೊಪ್ಪು ತಂದಿತ್ತು, ಹಸುಗಳು ಮೇಯ್ಸ್ಕೊಂಡು ಬರ್ತೈತಲ್ಲ, ಅವಾಗ ಸೊಪ್ಪು ತೊಗೊಂಡು ಬಂದಿತ್ತು. ಆ ಸೊಪ್ಪೆಲ್ಲ ಸೋದಿಸ್ಕೊಟ್ಟು ತರಕಾರಿ ಎಲ್ಲ ಕಟ್ ಮಾಡಿಕೊಟ್ಟು ಹೋಗೈತೆ. ತರಕಾರಿ ಅಂದರೆ ಸೊಪ್ಪು ಸಾರಿಗೆ ತರಕಾರಿ ಹಾಕಲ್ಲ. ಇದು ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಕೊಡ್ತು, ಈರುಳ್ಳಿ ಎಲ್ಲ ಸಿಪ್ಪೆ ಬಿಡಿಸ್ಕೊಟ್ಟೈತೆ. ಅದನ್ನೀಗ ಪೊಪ್ಪು ಮಾಡಿ ಅದ್ರ ಜೊತೆಗೆ ರಾಗಿ ಮುದ್ದೆನೇ ಮಾಡ್ತೀನಿ. ಅನ್ನ ತಿಂದು ತಿಂದು ಸಾಕಾಗೈತೆ, ಮುದ್ದೆ ತಿನ್ನಬೇಕು ಅನ್ನಿಸ್ತೈತೆ. ಏನಂದರೆ ನಂಗೆ ಮಾಡ್ಕೊಂಡು ತಿನ್ನೋಕೆ ಟೈಮ್ ಇಲ್ಲ. ಯಾಕಂದರೆ ಸ್ಯಾರಿ ಬಿಸ್ನೆಸ್ ಮಾಡಿದಾಗ ಅದು ಮಾಡೋವರೆಗೂ ಒಂದು, ಮಾಡಾದ್ಮೇಲೆ ಒಂದು, ಮಾಡೋವರೆಗೂ ಗೊತ್ತಾಗಲ್ಲ ಅದ್ರ ಹಿಂದೆ ಕಷ್ಟ ಎಷ್ಟಿರುತ್ತೆ, ಕೆಲಸ ಎಷ್ಟಿರುತ್ತೆ ಅಂತ. ಓ ಈಸಿ ಎಷ್ಟೇ ತಾನೇ ಅಂತ ಅಂದ್ಕೊಂಡೆ ನಾನು ಮುಂಚೆ. ಆದರೆ ಅದ್ರೊಳಗೆ ಇಳ್ದಾಗ ಗೊತ್ತಾಗಿದೆ ಈಗ ಅದ್ರ ಹಿಂದೆ ಕೆಲಸ ಎಷ್ಟಿರುತ್ತೆ, ಕಷ್ಟ ಎಷ್ಟಿದೆ ಅಂತ. ಹಾಗೆ ಸುಮಾರು ಅಂದರೆ ಊಟ ಮಾಡೋಕ್ಕೆ ಸಮೇತ ಟೈಮ್ ಸಿಗಲ್ಲ, ಅಷ್ಟೊಂದು ವರ್ಕ್ ಇರುತ್ತೆ. ಯಾಕಂದರೆ ನಾವೀಗ ಬಂಡವಾಳ ಹಾಕಿ ತಂದಿರ್ತೀವಿ, ಅದು ಸೇಲ್ ಆಗೋವರೆಗೂ ಅದೊಂಥರ ಹಿಂಸೆ ಅನಿಸ್ತಾ ಇರುತ್ತೆ ಮನಸ್ಸಿಗೆ. ಹಾಗಾಗಿ ಒಂದು ಸೇಲ್ ಆದರೂ ಸಾಕಪ್ಪ ಅಂತಂದು ಹೇಳ್ಬಿಟ್ಟು ಅವ್ರು ಕೊಟ್ಟಂಗೆಲ್ಲ ಅಂದರೆ ಈಗ ಎಲ್ಲರೂ ಎನ್ಕ್ವೈರಿ ಮಾಡೋರು ಎಲ್ಲರೂ ತಗೊಳ್ಳಲ್ಲ ನಮ್ಮ ಹತ್ರ. ಈಗ 100 ಜನ ಎನ್ಕ್ವೈರಿ ಮಾಡಿದ್ರೆ ಅದ್ರಲ್ಲಿ ತಗೊಳ್ಳೋದೇ ಒಂದು 10 ಜನ. ಅಷ್ಟು ಜನಕ್ಕೂ ನಾನು ರಿಪ್ಲೈ ಮಾಡಿರಬೇಕು, ಅದು ಕೂಲಾಗೇ ಮಾಡಿರಬೇಕು. ಒಂದು ಮಾತೇನಾದರೂ ರ್ಯಾಶಾಗಿ ಮಾತಾಡಿದ್ರು ಆ ಟೆನ್ಷನಲ್ಲಿ ಸೊ ಅವ್ರು ಬೇಜಾರು ಮಾಡ್ಕೊತಾರೆ ಅನ್ನೋದು ಒಂದು ಇರುತ್ತೆ ಮನಸ್ಸಲ್ಲಿ. ಅದಕ್ಕೋಸ್ಕರ ಎಲ್ರಿಗೂ ಕೂಲಾಗಿ ಆನ್ಸರ್ ಮಾಡಬೇಕು. ಮತ್ತು ಮನೆ ಕೆಲಸ, ವೀಡಿಯೋಸ್ ಎಡಿಟಿಂಗು, ಮತ್ತು ಪ್ರಮೋಷನ್ಸ್ ಏನಾದರೂ ಬಂದರೆ ಅದಕ್ಕೋಸ್ಕರ ಡೈಲಿ ಯೂಟ್ಯೂಬ್ಗೆ ನಾನು ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಇನ್ಮೇಲೆ ಆದಷ್ಟು ಯೂಟ್ಯೂಬ್ಗೂ ಒಂದು 10 ನಿಮಿಷ ಆಗಲಿ ವ್ಲಾಗ್ ಮಾಡ್ಕೊಡೋಣ. ನಿಮಗೆ ತುಂಬ ಮಿಸ್ ಮಾಡ್ಕೊತಿದ್ದೀವಿ ಅಂತ ಹೇಳ್ತೀರಾ, ಒಂದು 10 ನಿಮಿಷ ಆಗಲಿ ವ್ಲಾಗ್ನ ಮಾಡಿಬಿಟ್ಟು ಡೈಲಿ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ಮಾಡೋಣ, ಮಾಡೋಕ್ಕಾಗದೇ ಇರೋ ಪರಿಸ್ಥಿತಿಲಿದ್ದಾಗ ಮಾತ್ರ ನಾನು ಅಪ್ಲೋಡ್ ಮಾಡಲ್ಲ, ಇಲ್ಲಾಂದರೆ ಮಾಡೇ ಮಾಡ್ತೀನಿ. ಓಕೆ, ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ ಹಾಗೇನೆ. ಒಂದು ಪರಂಗಿ ಹಣ್ಣಿಷ್ಟು ಒಂದು ಸ್ವಲ್ಪ ಕೊಟ್ಬಿಟ್ಟು ಲಾಸ್ಟಿಗೂ ನನ್ನ ಮಗನಿಗೂ ಎಲ್ಲ ನಾನೇ ತಿಂದ್ಕೊಬಿಟ್ಟೆ. ನಮ್ಮ ಮನೆಯವ್ರು ಟೀ ಕುಡಿತಾ ಇದ್ರಲ್ಲ, ಹಾಗಾಗಿ ನಮ್ಮ ಮನೆಯವ್ರಿಗೇನು ಕೊಡಲಿಲ್ಲ. ಅಲ್ಲಿಂದ ನೆಕ್ಸ್ಟ್ ನಾನು ಪರಂಗಿ ಹಣ್ಣು ತಿಂದ್ಬಿಟ್ಟು ಎದುರುಗಡೆ ಮನೆ ಹತ್ರ ಬಂದೆ. ಅಲ್ಲಿ ನಮ್ಮಮ್ಮ ಅವರೆಲ್ಲ ಮಾತಾಡ್ತಾ ಇದ್ರು ಒಳಗಡೆ ಕೂತ್ಕೊಂಡು. ಕಣ್ಣು ಬೇರೆ ನನಗೆ ಬರೀ ಮೊಬೈಲ್ ನೋಡಿ ನೋಡಿ ಒಂಥರ ಕಣ್ಣುರಿ. ಅಲ್ಲಿ ಬಿಟ್ಟು ಬಂದಿದ್ರೆ ನಮ್ಮ ಮನೆಯವರು ಮತ್ತೆ ನಿಂಗೆ Orders ಬಂದಿದ್ದಾವೆ, ಮತ್ತೆ ಕಾಲ್ ಬಂದಿದ್ದಾವೆ ಅಂತ ತಗೊಂಡು ಬಂದು ಕೊಟ್ಟರು. ಇನ್ನು ಹೆಂಗೆ ಈಗ ನಾನು ಸೇಲ್ ಮಾಡ್ತೀನಿ ಅಂತ ಅಂದಮೇಲೆ, ನಾನು ಒಂದು ಬಿಸ್ನೆಸ್ ಇಟ್ಕೊಂಡಿದ್ದೀನಿ ಅಂತ ಅಂದಮೇಲೆ ನಮ್ಗೆ ಎಷ್ಟೇ ಒಂದು ಇದಿದ್ರೂ ಕಸ್ಟಮರ್ಸ್ಗೆ ಬೇಜಾರು ಮಾಡಬಾರ್ದು ಅಂತ ಮತ್ತೆ ಅವರಿಗೆಲ್ಲ ರೆಸ್ಪಾನ್ಸ್ ಮಾಡ್ತಾ ಮತ್ತೆ Orders ಎಲ್ಲ ತೊಗೊತಾ ಇದ್ದೆ. ಹಾಗೆ ಅಲ್ಲಿಂದ ಬಂದಿದ್ದು ಇಲ್ಲಿ ಅಡಿಕೆ ಬಿಟ್ಟಿತ್ತು ನೋಡ್ರಿ, ಮನೆ ಹತ್ರನೇ ಈ ಥರ ಬೆಳೆದಿರೋದು ಅಡಿಕೆ. ಒಂದೇ ಒಂದು ಮರ ಬಿಟ್ಕೊಂಡಿದ್ರು, ಮತ್ತೆ ಆ ಕಡೆ 2 ಮರ ಇದೆ, ಗಿಡಗಳಿದ್ದಾವೆ, ಸಾರಿ ಮರ ಅಂದೆ, ಅಡಿಕೆ ಗಿಡಗಳು. ಇಲ್ಲಿ ಅಜ್ಜಿ ಬಂದ್ಬಿಟ್ಟು ನನಗೆ ಅತ್ತೆ ಆಗಬೇಕು, ಇವರು ಅಡಿಕೆಲೆ ಹಾಕ್ಕೊಂತಾರೆ, ಹಳ್ಳಿ ಸೈಡೆಲ್ಲ ಗೊತ್ತಲ್ಲ. ಸೊ ಎಲ್ಲರೂ ಈ ರೀತಿ ಅಡಿಕೆ ಹಾಕ್ಕೊಂತಾರೆ, ನಮ್ಮಮ್ಮನೂ ಹಾಕ್ಕೊಂತಾರೆ ಅಡಿಕೆ ಎಲೆ. ಅದಕ್ಕೆ ಅದನ್ನೆಲ್ಲ ಸುಲಿದ್ಬಿಟ್ಟು ಈಗ ಇದನ್ನು ಬೇಯಿಸ್ಕೊಂಡು ಮತ್ತೆ ಇದಕ್ಕೆ ಹಾಲೆಲ್ಲ ಹಚ್ಬಿಟ್ಟು ಡೈರೆಕ್ಟ್ ನಾವು ಈಗ ಅಂಗಡೀಲಿ ಯಾವ ರೀತಿ ತರ್ತೀವೋ ದುಡ್ಡು ಕೊಟ್ಟು ಅಡಿಕೆ, ಆ ರೀತಿ ಇವ್ರು ರೆಡಿ ಮಾಡ್ಕೊಂತಾರೆ ಮನೆಯಲ್ಲಿ. ಚೆನ್ನಾಗಿರುತ್ತೆ ಈ ರೀತಿ. ನಮ್ಮಮ್ಮನೂ ಆ ರೀತಿ ಯಾವಾಗಲಾದರೂ ಈ ರೀತಿ ಇವ್ರ ಹತ್ರ ಇಸ್ಕೊಂಡು ಮಾಡ್ಕೊತಾ ಇರ್ತಾರೆ. ಅದು ನಾನು ನೋಡ್ತಾ ಇರ್ತೀನಲ್ಲ, ಅದು ಚೆನ್ನಾಗಿ ಗೊತ್ತು ನನಗೆ. ಹಾಗೆ ಇವರು ರೋಸ್ ಗಿಡಗಳು ಇವೆಲ್ಲ ತುಂಬ ಜಾಸ್ತಿನೇ ಹಾಕಿದ್ರು. ಈ ನಡುವೆ ಎಲ್ಲ ಸ್ವಲ್ಪ ಕಟ್ ಮಾಡಿ ಹಾಕಿದ್ದಾರೆ, ಯಾಕಂದರೆ ಸ್ವಲ್ಪ ಮನೆ ಎಲ್ಲ ರೆಡಿ ಮಾಡ್ಸೋಕ್ಕೆ ಅಂತಂದು ಈಚೆ ಕಡೆದೆಲ್ಲ ಹೊಡೆದಾಕಿದ್ರು. ಅಂಥ ಟೈಮಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಮರಗಳು ಎಲ್ಲ ಕಟ್ ಮಾಡಿಸಿ ಈ ರೀತಿ ಸ್ವಲ್ಪ ಬಯಲು ಮಾಡಿದ್ದಾರೆ. ಒಂದೇ ಒಂದು ರೋಸ್ ಬಿಟ್ಟಿತ್ತು ನೋಡಿ, ಎಷ್ಟು ಚೆನ್ನಾಗಿದೆ ಎಲ್ಲ ನೋಡೋದಕ್ಕೆ. ಹಾಗೆ ನಮ್ಮ ಮತ್ತೆ ಇನ್ನೇನು ಅಡಿಕೆ ಎಲ್ಲ ಸುಲಿಯೋದಾಯಿತು, ಇನ್ನೊಂದು ಸ್ವಲ್ಪ ಇತ್ತು, ಅದನ್ನೆಲ್ಲ ಸುಲಿದ್ಬಿಟ್ಟು ಅವರು ಬೇಯಿಸೋಕ್ಕೆ ಅಂತಂದು ಇನ್ನೂ ರೆಡಿ ಮಾಡ್ಕೊತಾ ಇದ್ರು. ಅಷ್ಟರಲ್ಲಿ ನನ್ನ ತಮ್ಮ, ನಮ್ಮಪ್ಪ ಮತ್ತು ರೋಜಾ ಎಲ್ಲ ಹಸುಗಳು ಹೊಡ್ಕೊಂಡು ಬಂದರು ನೋಡ್ರಿ. ಇವತ್ತು ನಮ್ಮಪ್ಪನೂ ನಮ್ಮಮ್ಮನೇ ಹೋಗಿದ್ರು ಹಸುಗಳು ಮೇಯ್ಸೋದಕ್ಕೆ. ನಮ್ಮಮ್ಮ ಆಗಲೇ ಬಂದ್ಬಿಟ್ಟು ಮಾತಾಡ್ತಾ ಇದ್ರು ಅಲ್ಲಿ ಕೂತ್ಕೊಂಡು. ನಮ್ಮಪ್ಪ ಈಗೆಲ್ಲ ಹೊಡ್ಕೊಂಡು ಬಂದ್ರಲ್ಲ, ಈಗ ರೋಜಾನು ನನ್ನ ತಮ್ಮ ಎಲ್ಲ ಕಟ್ಟಾಕ್ತಾವ್ರೆ ಹಸುಗಳು ಎಮ್ಮೆಗಳು ಎಲ್ಲನೂ. ಇವರಂತೂ ಸುಮಾರು ಅಂದರೆ ಈಗ ಎಷ್ಟು ಹಸುಗಳು ಕರೀತಾವ್ರಂದ್ರೆ 3 ಹಸುಗಳು 2 ಎಮ್ಮೆ 5 ಕರೀತಾವ್ರೆ ಹಾಲು. ಭಾಳನೇ ಅಂದರೆ ಒಂದು 35 ಲೀಟ್ರ್ 40 ಲೀಟ್ರ್ ಈ ರೀತಿ ಆಗ್ತಾಯಿದ್ದಾರೆ. ಚೆನ್ನಾಗಿರುತ್ತೆ ಇನ್ಕಮ್ಮು, ಆದರೆ ಅದ್ರ ಹಿಂದ್ಗಡೆ ಕೆಲಸನೂ ಅಷ್ಟೇ ಹೆವಿಯಾಗಿರುತ್ತೆ. ಇನ್ಕಮ್ ಎಲ್ಲಿ ಚೆನ್ನಾಗಿದೆ ಅಂತ ಅಂತಾರೋ ಅದ್ರ ಹಿಂದ್ಗಡೆ ಕಷ್ಟ ನೋಡಬೇಕು ನೀವು. ಎಲ್ಲೇ ಹಸುಗಳ್ದೆ ಅಂತ ಅಲ್ಲ, ಎಲ್ಲಾದರೂ ತೊಗೊಳ್ರಿ, ಅದ್ರ ಹಿಂದ್ಗಡೆ ಅಷ್ಟೊಂದು ಹಾರ್ಡ್ ವರ್ಕ್ ಮಾಡಲಿಲ್ಲ ಅಂದರೆ ಅಷ್ಟು ಅಮೌಂಟ್ ಬರೋದೇ ಇಲ್ಲ ಯಾರಿಗೂ. ಸೊ ಇದೊಂದು ನೆನಪಲ್ಲಿ ಇಟ್ಕೊಬಿಟ್ರೆ ಮತ್ತೆ ಅವ್ರಿಗೆ ಅಷ್ಟು ಅಮೌಂಟ್ ಬರುತ್ತೆ ಇಷ್ಟು ಅಮೌಂಟ್ ಬರುತ್ತೆ ಅಂತ ಹೇಳೋದು ಬಿಡ್ತಾರೆ ಜನಗಳು.
ಎಲ್ಲಿ ಅಮೌಂಟ್ ಜಾಸ್ತಿ ಬರ್ತಾ ಇರುತ್ತೋ ಅಲ್ಲಿ ಕೆಲಸಗಳು ಡಬಲ್ಲೇ ಇರುತ್ತೆ ಅಂತಂದು ಅರ್ಥ. ಸುಮ್ಮನೆ ಇರೋರ್ಗೆ ಯಾರಿಗೂ ಬರಲ್ವಲ್ಲ ಅಮೌಂಟು. ಇದೊಂದು ಲಾಜಿಕ್ಕೇ ಗೊತ್ತಿರಲ್ಲ. ಸುಮ್ಮನೆ ಅಯ್ಯೋ ಅವ್ರು ಅಷ್ಟು ದುಡಿದ್ರು ಇಷ್ಟು ದುಡಿದ್ರು ಅಂತ ಸುಮ್ಮನೆ ಬಾಧೆ ಪಡ್ತಾ ಇರ್ತಾರೆ. ಅಷ್ಟೇನೆ ಇದು ಹೇಳಕ್ ಇಷ್ಟಪಡ್ತೀನಿ. ಸೊ ದುಡಿಯೋರಿದ್ರೆ ದುಡೀರಿ ಅಷ್ಟೇ. ನೋಡಿ, ನಾನು ಆಗ ಹಣ್ಣು ತಿಂತ ಹೇಳದ್ನಲ್ಲ, ಈಗ ಹೋಗ್ಬಿಟ್ಟು ಬೇಗ ಅಡುಗೆ ಮಾಡ್ಬೇಕು ಅಂತ ಮಾಡಿಲ್ಲ. ಟೈಮ್ ಬಂದು 8:30 ಆಗೈತೆ ಆಗ್ಲೇನೆ. ಸ್ವಲ್ಪ ತಿಳ್ಕೊಳ್ಳೇನೆ ಬುಕ್ ಮಾಡ್ಕೊಬಿಟ್ಟು ಮತ್ತೆ ನಮಗೆ ಪ್ರಾಬ್ಲಮ್ನ ತಂದು ಕೊಡ್ತಾವ್ರೆ ಸ್ವಲ್ಪ ಜನ. ಎಲ್ರಿಗೂ ಹೇಳ್ತಾ ಇಲ್ಲ, ಬೆರಳೆಣಿಕೆ ಸಿಗ್ತಾರೆ. ಈಗ ಒಳ್ಳೇದು ಎಲ್ಲಿರುತ್ತೋ ಅಲ್ಲಿ ಕೆಟ್ಟದ್ದು ಇರುತ್ತೆ. ಹಂಗೆ ಒಳ್ಳೆಯವ್ರು ಬೇಗ ಸಿಗ್ತಾರೆ, ಸೊ ಕೆಟ್ಟವರು ಹಂಗೆ ಬೇಗ ಸಿಗ್ತಾರೆ. ಹಂಗಾಗಿ ಹೇಳ್ತಾ ಇದೀನಿ, ಸ್ವಲ್ಪ ತಿಳ್ಕೊಳ್ಳಿ. ಏನಂದ್ರೆ ಈಗ ರಿಟರ್ನ್ ಆಪ್ಷನ್ ಏನಿದೆ ಅಂದ್ರೆ, ಸ್ಯಾರಿ ಏನಾದ್ರು ಡ್ಯಾಮೇಜ್ ಆಗಿದ್ದು, ಕಿತ್ತೋಗಿದ್ದು, ಹರಿದೋಗಿದ್ರೆ ರಿಟರ್ನ್ ತಗೊಂಡು ಮತ್ತೆ ಒಳ್ಳೆ ಸ್ಯಾರಿನ ಕಳ್ಸ್ಕೊಡ್ತೀವಿ ನಿಮ್ಗೆ. ಅದ್ಬಿಟ್ಟು ನಮ್ಗೆ ಅಮೌಂಟ್ ರಿಫಂಡ್ ಮಾಡಿ ಅಂದ್ರೆ ಯಾರು ಕೊಡಲ್ಲ. ನಾನೇ ಅಲ್ಲ, ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ಈಗ ಒಂದು ಅಂಗಡಿಗೆ ಹೋಗ್ರಿ, ನೀವೇನಾದ್ರೂ ತಗೊಂಡ್ ಬನ್ನಿ, ಅದೇನಾದ್ರೂ ಡ್ಯಾಮೇಜ್ ಆಗಿದ್ರೆ ನಮ್ಗೆ ರಿಟರ್ನ್ ಹೋಗ್ಬಿಟ್ಟು ಅಂಗಡಿ ಕೊಟ್ಬಿಟ್ಟು ನಮ್ಗೆ ಅಮೌಂಟ್ ಕೊಡಿ ಅಂದ್ರೆ ಕೊಡಲ್ಲ. ಏನಾದ್ರೂ ಬೇರೆ ತಗೊಂಡೋಗಿ ಅಂತಾರೆ. ಅಮೌಂಟ್ ಯಾವ್ದೇ ಕಾರಣಕ್ಕೂ ರಿಫಂಡ್ ಮಾಡ್ಕೊಡಲ್ಲ ಯಾರನ್ನು. ಸೊ ಡ್ಯಾಮೇಜ್ ಏನಾದ್ರು ಇದ್ರೆ ರಿಟರ್ನ್ ಕಳಿಸ್ಕೊಡಿ, ನಾವು ಅದನ್ನ ಒಳ್ಳೆ ಪೀಸ್ನ ಕಳಿಸ್ಕೊಡ್ತೀವಿ. ಸೊ ಇದು ಸ್ವಲ್ಪ ಅರ್ಥ ಮಾಡ್ಸೋಣ ಅಂತ ಅಂದ್ಕೊಂಡೆ. ಯಾಕಂದ್ರೆ ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ, ಸುಮ್ಮನೆ ಏನಂದ್ರೆ ಅದೇ ಇದು ಮಾಡ್ಬಿಟ್ಟು ಆಮೇಲೆ ನಮ್ಗೆ ಅಮೌಂಟ್ ಬೇಕು ಅಂತ ಕೇಳ್ತಾರೆ. ಇಲ್ಲ ನಾವು ಸ್ಯಾರಿನ ಕಳ್ಸ್ಕೊಡ್ತೀವಿ ಅಂತ ಸ್ಯಾರಿನ ಕಳ್ಸ್ಕೊಟ್ವಿ. ಹಂಗಾಗಿ ಇದೊಂದು ಇರ್ಲಿ ಅಂತ ಹೇಳ್ಬಿಟ್ಟು, ಅಷ್ಟು ಸುಲಭ ಅಲ್ಲ, ಏನೇ ಒಂದು ಇದು ಮಾಡಿದ್ರು ಅಷ್ಟು ಸುಲಭ ಅಲ್ಲ. ನಾವು ಸ್ಯಾರಿ ಬಿಸ್ನೆಸ್ ಮಾಡ್ತಿದೀವಿ ಅಂದ್ರೆ ತುಂಬಾ ಕಷ್ಟ ಪಡ್ತಾ ಇದೀವಿ. ಸೊ ಅದರಲ್ಲಿ ಈ ಜನಕ್ಕೆ ಸ್ವಲ್ಪ ನಾವು ಎಕ್ಸ್ಪ್ಲೈನ್ ಮಾಡಿ ಹೇಳೋದು, ಅರ್ಥ ಮಾಡ್ಸೋದು, ಇದು ಇರುತ್ತೆ ಕೆಲಸ ನಮಗೆ. ಬರೀ ಇದು ಒಂದೇ ಇರಲ್ಲ, ಸೇಲ್ ಮಾಡೋದು ಒಂದೇ ಅಲ್ಲ ಕೆಲಸ. ಅದರಲ್ಲಿ ಅವ್ರಿಗೆ ಅರ್ಥ ಆಗೋ ರೀತಿ ಹೇಳ್ಬೇಕು, ಇಷ್ಟ ಆಗೋ ರೀತಿ ಹೇಳ್ಬೇಕು, ಫೋಟೋಸ್ ಎಲ್ಲ ತೋರಿಸ್ಬೇಕು, ಹಿಂಗೆ ಹೆವಿ ಕೆಲಸ ಇರುತ್ತೆ. ಅದರಲ್ಲಿ ನಮ್ ಲಾಚ್ ಪುಟ್ಟಿದೊಂದು ಬಹಳ ಟಾರ್ಚರ್ ಆಗ್ಬಿಟ್ಟೈತೆ. ಕೋಳಿ ಕುಗ್ದಂಗ್ ಕುಕ್ ಅಂತ ಓಡಾಡ್ತಾವಳೆ. ಅದು ಹುಂಜ ಅಂತೆ. ನಾವೇನ್ ಮಾಡೋಣ ಹುಂಜನ್ ತಗೊಂಡು? ಬೈಲಿ ನೋಡ್ರಿ, ಎರಡು ಜಡೆ ಹಾಕೊಂಡು ಹೆಂಗ್ ಓಡಾಡ್ತಾವಳೆ ಸುಮ್ನೆ ಆ ಕಡೆ ಈ ಕಡೆ. ಅದಕ್ಕೆ ಈಗ ಅಡುಗೆ ಸ್ಟಾರ್ಟ್ ಮಾಡಿದೀನಿ. ಸೊ ಈಗ ಸ್ಟಾರ್ಟ್ ಮಾಡಿ ನಾವು ಊಟ ಮಾಡೋಷ್ಟರಲ್ಲಿ ಪಕ್ಕ 10 ಗಂಟೆ ಆಗುತ್ತೆ. ಸೊ ಬೇಳೆ ಎಲ್ಲ ತೊಳೆಯೋಣ ಅಂತ ನಾನು ನೋಡಿ ಹಾಕ್ಕೊಂತ ಇದ್ದೀನಿ. ತೊಗರಿ ಬೇಳೆಯಲ್ಲಿ ಇದು ಪಪ್ಪು ಸಾಂಬಾರು ಮಾಡೋಣ ಅಂತ. ಮಸ್ಸೊಪ್ಪು, ನಿಮ್ಮ ಈ ಕಡೆ ನಮ್ಮ ಬೆಂಗಳೂರು ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಮಸ್ಸೊಪ್ಪು ಅಂತಾರೆ ಇದನ್ನ. ನಾವಿದನ್ನ ಹುಳ್ಸೊಪ್ಪು ಅಂತೀವಿ ನಮ್ಮೂರಲ್ಲಿ. ಹೆಸರು ಕೇಳಿ ನಗ್ಬೇಡಿ, ಒಂದೊಂದ್ ಕಡೆ ಒಂದೊಂದ್ ರೀತಿ ಅಂತಂದು ಹೆಸರು ಇರುತ್ತಲ್ಲ, ಹಂಗಾಗಿ ನಾವು ಹುಳ್ಸೊಪ್ಪು ಅಂತಂದೇ ಕರೆಯೋದನ್ನ. ಅದಕ್ಕೆ ಯಾಕೆ ಮಸ್ಸೊಪ್ಪು ಅಂತಂದೇ ಹೇಳೋಣ, ಎಲ್ರಿಗೂ ಅರ್ಥ ಆಗುತ್ತೆ ಅಂತ. ನೋಡಿ, ಸಾಂಬಾರೆಲ್ಲ ಆಯಿತು, ಮಸ್ತ್ ಬಿಟ್ಟು ಒಗ್ಗರಣೆನೂ ಕೊಟ್ಟೆ. ಈಗ ಇದ್ರ ಜೊತೆಗೆ ರಾಗಿ ಮುದ್ದೆ ಮಾಡ್ಕೊಂಡು ಊಟ ಮಾಡಿಬಿಟ್ರೆ ಮಸ್ತಾಗಿರುತ್ತೆ. ನಾನು ಇದಕ್ಕೆ ಸ್ವಲ್ಪ ತುಪ್ಪನೂ ಹಾಕಿದ್ದೀನಿ ಒಗ್ಗರಣೆಗೆ, ತುಂಬ ಚೆನ್ನಾಗಿರುತ್ತೆ. ನನಗೆ ಸಾಂಬಾರುಗಳಿಗೆ ಸ್ವಲ್ಪ ತುಪ್ಪ ಇದ್ರೇ ಇಷ್ಟ. ಅದು ಮುಂಚೆ ಇರಲಿಲ್ಲ, ಈ ನಡುವೆ ಸ್ವಲ್ಪ ಆ ರೀತಿ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಇನ್ನೇನು ಸಾಂಬಾರಾಯಿತು, ಮುದ್ದೆ ಮಾಡ್ಕೊಂಡು ತಿಂದ್ವಿ. ಹಾಗೆ ವಿಡಿಯೋ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ. ಹಲೋ ಎಲ್ರಿಗೂ. ಸೊ ನಾನು ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದಾಗಿಂದ ಸುಮಾರು ಅಂದ್ರೆ ಸುಮಾರು ಕಾಮೆಂಟ್ಸು ಬರೀ ಬಿಸ್ನೆಸ್ ಬಗ್ಗೆನೇ ಬಂದಿದ್ದಾವೆ. ಏನು ಅಂತ ಇವತ್ತಿನ ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ತೀನಿ. ಸೊ ಎಲ್ಲರೂ ಡೌಟ್ಸು ವಿಡಿಯೋದಲ್ಲೇ ಕ್ಲಿಯರ್ ಮಾಡ್ಬಿಡ್ತೀನಿ. ಮತ್ತೆ ಕಾಮೆಂಟ್ಸ್ ಮಾಡ್ತಾರೆ, ನಿಜವಾಗ್ಲೂ ದಯವಿಟ್ಟು ಕ್ಷಮಿಸಿ ನನ್ನ. ನಾನು ಎಲ್ಲರ ಕಾಮೆಂಟ್ಸ್ಗೂ ರಿಪ್ಲೈ ಮಾಡೋಕ್ಕಾಗ್ತಾ ಇಲ್ಲ, ಅಷ್ಟೊಂದು ಬ್ಯುಸಿ ಇದೀನಿ. ನಾನು ಒಬ್ಬಳೇ ಇರೋದ್ರಿಂದ ಮನೆಯಲ್ಲಿ ಹೆಣ್ಮಗಳು ಪ್ರತಿಯೊಂದು ಕೆಲಸಗಳು ಮಾಡ್ಕೊಂಡು ಸ್ಯಾರಿ ಬಿಸ್ನೆಸ್ಸು, ಆ ಕಡೆ ಪ್ರಮೋಷನ್ಸ್, ಈ ಕಡೆ ಯೂಟ್ಯೂಬ್ ವಿಡಿಯೋಸು, ಎಲ್ಲಾನು ಮೇಂಟೈನ್ ಮಾಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ನಾನು ವಿಡಿಯೋದಲ್ಲೇ ರಿಪ್ಲೈ ಮಾಡ್ತಾ ಇದೀನಿ. ಮೊನ್ನೆ ನಾನು ಅವತ್ತೊಂದು ವಿಡಿಯೋಗೆ ರಿಪ್ಲೈ, ವಿಡಿಯೋದಲ್ಲೇ ಎಲ್ಲಾನು ಹೇಳಿದ್ದೀನಿ. ಮತ್ತೆ ಕಾಮೆಂಟ್ಸ್ ಮಾಡ್ಬಿಟ್ಟು ನನ್ನ ಕಾಮೆಂಟಿಗೆ ರಿಪ್ಲೈ ಮಾಡಿಲ್ಲ ನೀನು, ನನ್ನ ಕಾಮೆಂಟಿಗೆ ರಿಪ್ಲೈ ಮಾಡಿಲ್ಲ ನೀನು ಅಂತ ಮತ್ತೆ ಹೇಳ್ತೀರಾ. ನಾನು ವಿಡಿಯೋದಲ್ಲೇ ಹೇಳಿದ್ದೀನಿ. ಸೊ ಎಲ್ಲರ ಕಾಮೆಂಟ್ಸ್ಗೂ ರಿಪ್ಲೈ ಮಾಡೋಕ್ಕಾಗಿಲ್ಲ. ಅದಕ್ಕೋಸ್ಕರ ಎಲ್ಲರ ಅಂದ್ರೆ ಎಲ್ಲರ ಡೌಟ್ಸುನು ನಾನು ವಿಡಿಯೋದಲ್ಲೇ ಕ್ಲಿಯರ್ ಮಾಡ್ತಾ ಇದೀನಿ ಅಂತ ನಾನು ಕ್ಲಿಯರ್ ಆಗಿ ಹೇಳಿದ್ದೀನಿ. ಆದ್ರೂ ಮತ್ತೆ ಒಂದು ಕಾಮೆಂಟ್ಸ್ ಮಾಡಿ ಆ ಥರ ಬೈತಾ ಇದ್ದೀರಾ ನನ್ನ. ದಯವಿಟ್ಟು ಸೊ ನೀವು ಈ ಸಿಚುವೇಶನ್ ಅಲ್ಲಿ ಇದ್ರೆ ನಿಮ್ಗೂ ಅರ್ಥ ಆಗುತ್ತೆ. ಯಾರಿಗೆ ಆಗಿರ್ಬೋದು ಅದು ಕೆಲಸ ಮಾಡೋವರೆಗೂ ಗೊತ್ತಾಗಲ್ಲ. ಅದು ಮಾಡಾದ್ಮೇಲೆ ಅದ್ರ ಹಿಂದ್ಗಡೆ ಕಷ್ಟ ಎಷ್ಟಿರುತ್ತೆ, ನಷ್ಟ ಎಷ್ಟಿರುತ್ತೆ, ವರ್ಕ್ ಎಷ್ಟಿರುತ್ತೆ ಅನ್ನೋದು ಗೊತ್ತಾಗೋದು. ಹಾಗಾಗಿ ನನ್ನ ಮನಸ್ಸಿನ ಮಾತು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ, ದಯವಿಟ್ಟು ಬೈಕೋಬೇಡಿ ಯಾವುದೇ ಕಾರಣಕ್ಕೂ ರಿಪ್ಲೈ ಮಾಡಲ್ಲ ಅಂತಂದು. ಸೊ ನಾನು ಆದಷ್ಟು ವಾಟ್ಸಪ್ ಅಲ್ಲಿ ಬರುವಂತ 90% ಎಲ್ಲಾನು ರಿಪ್ಲೈ ಮಾಡ್ತಾ ಇದೀನಿ. ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಅಲ್ಲಿ ಸ್ವಲ್ಪ ಸ್ವಲ್ಪ ರಿಪ್ಲೈ ಮಾಡ್ತಾ ಇದೀನಿ. ಅಂದ್ರೆ ಅವ್ರು ಕೇಳುವಂತ ಕ್ವಶನ್ಗೆ ನಾನು ಒಂದು ಸೆಕೆಂಡ್ ಅಲ್ಲಿ ಆನ್ಸರ್ ಮಾಡೋಷ್ಟಿರಲ್ಲ, ಆ ತರ ಕ್ವಶನ್ ಕೇಳಿರ್ತಾರೆ. ಅದಕ್ಕೋಸ್ಕರ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಮೊದಲನೇ ಕ್ವಶನ್ ಕೇಳಿರೋ ಅಂತದ್ದು ಹೇಳ್ತಾ ಇದ್ದೀನಿ. ನಾವು ಸ್ಯಾರಿ ಬಿಸ್ನೆಸ್ ನಿಮ್ಮ ರೀತಿ ಆನ್ಲೈನ್ ಅಲ್ಲಿ ನಾವು ಶುರು ಮಾಡ್ಬೋದಾ ಅಂತ ಕೇಳ್ತಾ ಇದ್ದೀರಾ. ನಾನು ಹೇಳೋದು ಒಂದೇ, ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳಿ. ಸ್ಯಾರಿ ಬಿಸ್ನೆಸ್ ಆನ್ಲೈನ್ ಅಲ್ಲಿ ಯಾವುದೇ ಆಗಿರ್ಬೋದು, ಬಿಸ್ನೆಸ್ ಅನ್ನೋದು ಆನ್ಲೈನ್ ಅಲ್ಲಿ ಶುರು ಮಾಡ್ಬೇಕಂದ್ರೆ ನಾವು ಜನಕ್ಕೆ ಸ್ವಲ್ಪ ಪರಿಚಯ ಇರ್ಬೇಕು. ನಾನು ಹಿಂದಿನ ವಿಡಿಯೋದಲ್ಲೇ ಹೇಳಿದೀನಿ, ನಮ್ಮ ಮುಖ ಪರಿಚಯ ಜನರಿಗೆ ಗೊತ್ತಿದ್ರೆ ಮಾತ್ರ ಅವರು ಫಸ್ಟ್ ನಮ್ಗೆ ಅಮೌಂಟ್ ಹಾಕ್ಬೇಕು, ಆಮೇಲೆ ನಾವು ಈ ತರ ಪಾರ್ಸಲ್ ಕಳಿಸ್ಬೇಕು. ಅಲ್ಲಿವರೆಗೂ ಅವ್ರು ವೆಯ್ಟ್ ಮಾಡ್ಬೇಕು ನಮ್ಮ ಮೇಲೆ ನಂಬಿಕೆ ಇಟ್ಟು. ಹೊಸಬ್ರೆಲ್ಲ ಮಾಡ್ಬಿಟ್ರೆ ಏನಾಗುತ್ತೆ ಅಂದ್ರೆ ಹೊಸಬ್ರನ್ನ ಅವ್ರು ಎಂದೂ ನೋಡಿರಲ್ಲ, ಇವ್ರು ಫೇಕ್ ಏನೋ ಅಮೌಂಟ್ ತಗೊಂತಾರೆ ಆಮೇಲೆ ಕಳಿಸ್ತಾರೆ ಇಲ್ಲ ಅಂತ ಡೌಟ್ ಇರುತ್ತೆ. ಹಾಗಾಗಿ ಹೊಸಬ್ರಿಗೆ ಸ್ವಲ್ಪ ಆಗಲ್ಲ ಆನ್ಲೈನ್ ಬಿಸ್ನೆಸ್. ಈ ರೀತಿ ಯೂಟ್ಯೂಬರ್ಸ್ ಇಲ್ಲ ಮುಖ ಪರಿಚಯ ಇರೋರು ಸ್ವಲ್ಪ ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಹೆಲ್ದಿ ಸ್ಟ್ರಾಂಗ್ ಆಗಿರೋ ಅಂತವ್ರಿಗೆ ಚೆನ್ನಾಗಾಗುತ್ತೆ. ಇದರಲ್ಲೇ ನೀವು ಅರ್ಥ ಮಾಡ್ಕೋಬಿಡಿ. ಸೊ ಪದೇ ಪದೇ ಅದೇ ಹೇಳ್ತಾ ಇದ್ರೆ ನಿಮ್ಗೂ ಚೆನ್ನಾಗಿರಲ್ಲ ನೋಡೋ ಅಂತವರಿಗೆ. ಆಮೇಲೆ ಸ್ವಲ್ಪ ಜನ ಕೇಳ್ತಾ ಇದ್ರಿ ಇನ್ನೊಂದು ಕ್ವಶನ್ ಏನಂದ್ರೆ, ನೀವು Orders ಎಲ್ಲ ಯಾವ ರೀತಿ ತಗೊಂತೀರಾ ಅಂತಂದು. ನಾನು ಸ್ಯಾರಿ ಬಿಸ್ನೆಸ್ ವಿಡಿಯೋ Manju Padma collection ಅಲ್ಲಿ ಹಾಕ್ತೀನಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ, ಅಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ, ವಾಟ್ಸ್ಆಪ್ ನಂಬರು. ಆ ವಾಟ್ಸ್ಆಪ್ ನಂಬರ್ಗೆ ನಿಮ್ಗೆ ಯಾವ ಸ್ಯಾರಿ ಬೇಕೋ ಅದು ಸ್ಕ್ರೀನ್ ಶಾಟ್ ತೆಗೆದು ನನಗೆ ಕಳಿಸ್ಕೊಡಿ ಅಂತ ನಾನು ಹೇಳ್ತೀನಲ್ಲ ವಿಡಿಯೋದಲ್ಲಿ, ಆ ವಾಟ್ಸ್ಆಪ್ ನಂಬರ್ಗೆ ಕಳಿಸ್ಕೊಡ್ತಾರೆ. ಕಳಿಸ್ಕೊಟ್ಟಿದ ತಕ್ಷಣ ನಾನು ನೋಡಿ ಈ ತರ ಒಂದು ವಾಟ್ಸಪ್ ಅಲ್ಲಿ ಮೆಸೇಜ್ ಬರುತ್ತಲ್ಲ, ಅವ್ರಿಗೆ ಯಾವ ಸ್ಯಾರಿ ಬೇಕು ಏನು ಅಂತ ಹೇಳ್ಬಿಟ್ಟು ಈ ತರ ಕ್ಲಿಕ್ ಮಾಡಿ ಈ ತರ ಕಳಿಸಿರ್ತೀನಿ. ಸೊ ಅವರು ಸೆಲೆಕ್ಟ್ ಮಾಡ್ಕೊಂಡು ಕಳಿಸ್ತಾರೆ. ಆವಾಗ ನಾನು ಅಮೌಂಟ್ ಫೋನ್ ಪೇ ಮಾಡಿಸ್ಕೊಂಡು ಮತ್ತೆ ಅವ್ರ ಸ್ಯಾರಿ ಯಾವ್ದು ಬೇಕೋ ಅದು ಕೊಟ್ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಮತ್ತೆ ಅಡ್ರೆಸ್ ಕಳ್ಸ್ಕೊಡಿ ಅಂತ ಹೇಳ್ತೀನಿ. ಅವರು ಫುಲ್ ಅಡ್ರೆಸ್ ಕಳ್ಸ್ಕೊಡ್ತಾರೆ ನಮ್ಗೆ ವಾಟ್ಸಪ್ ಅಲ್ಲೇನೆ. ಅದು ಕಳ್ಸ್ಕೊಟ್ಮೇಲೆ ಆ ಅಡ್ರೆಸ್ನ ಮತ್ತೆ ನಾನು ಈ ಬುಕ್ ಅಲ್ಲಿ ನೋಟ್ ಬುಕ್ ಅಲ್ಲಿ ನೋಟ್ ಮಾಡ್ಕೊಂತೀನಿ. ಸೊ ನೋಡಿ ಈ ರೀತಿ, ಯಾಕಂದ್ರೆ ಹತ್ರದಿಂದ ತೋರ್ಸಲ್ಲ ಅಡ್ರೆಸ್ಗಳು, ಬೇರೆಯವ್ರ ಅಡ್ರೆಸ್ ಆ ರೀತಿ ಪಬ್ಲಿಸಿಟಿ ಮಾಡಬಾರ್ದಲ್ಲ, ಹಾಗಾಗಿ ಈ ರೀತಿ ನೋಟ್ ಮಾಡ್ಕೊಂತೀನಿ. ಅವ್ರವ್ರ ಅಡ್ರೆಸ್ ಮತ್ತೆ ಸ್ಯಾರಿ ಕಲರು, ಸ್ಯಾರಿ ಕಾಸ್ಟ್ ಎಲ್ಲ ನೋಟ್ ಮಾಡ್ಕೊಂತೀನಿ. ಮತ್ತೆ ಅದು Orders ತಗೊಳ್ಳೋ ಪದ್ಧತಿ ಆ ರೀತಿ ತಗೊಂತೀನಿ ನಾನು. ತುಂಬಾ ಜನ ಕೇಳ್ತಾ ಇದ್ರಿ ಯಾವ ರೀತಿ Orders ತಗೊಂತೀರಾ ನೀವು ಅಂತಂದು, ಅದು ಕ್ಲಿಯರ್ ಆಗಿದೆ ಅಂತ ಅನ್ಕೊಂಡಿದೀನಿ. ಹಾಗೆ ಪಾರ್ಸಲ್ಸ್ ಕವರ್ಸ್ ನೀವು ಎಲ್ಲಿ ಮತ್ತೆ ಯಾವ ಸೈಜಲ್ಲಿ ತಗೊಂತೀರಾ, ಎಲ್ಲಿಂದ ತಗೊಂತೀರಾ ಅಂತ ಕೇಳ್ತಾ ಇದ್ರಿ. ನೋಡ್ತಾ ಇರ್ಬೋದು 10x14 ಒಂದ್ ಸ್ಯಾರಿನ ಇಲ್ಲ ಎರಡು ಸ್ಯಾರಿನ ಪ್ಯಾಕ್ ಮಾಡ್ಬೋದು ಇದರಲ್ಲಿ. ಇಲ್ಲ ನಿಮ್ಗೆ ಇನ್ನೂ 3-4 ಸ್ಯಾರಿ ಬೇಕು, ನಾವು ಆ ಥರ ಪ್ಯಾಕ್ ಮಾಡಬೇಕು ಅಂದ್ರೆ ಇದಕ್ಕಿಂತ ಸ್ವಲ್ಪ ಇನ್ನೂ ಹೆವಿ ಅಂದ್ರೆ ಸೈಜ್ ತಗೋಬೇಕು. ಈಗ 10 into 14, 10 into 18 ಇಲ್ಲ 12 into 12 ಈ ತರನೂ ಇರುತ್ತೆ. ಇದೆಲ್ಲಾನು ನಾವು ಚಿಕ್ಕಪೇಟೆಯಲ್ಲೂ ಸಿಗುತ್ತೆ, ಆದ್ರೆ ಚಿಕ್ಕಪೇಟೆಯಲ್ಲಿ ತರಲಿಲ್ಲ ನಾವು. ನಾವು ಆನ್ಲೈನ್ ಅಲ್ಲೇ ತಗೊಂಡಿದ್ದು. ಫ್ಲಿಪ್ಕಾರ್ಟ್, ಅಮೆಜಾನು, ಮೀಶೋ ಈ ತರ ಇರುತ್ತಲ್ಲ, ಅದರಲ್ಲಿ ನೀವು ಸರ್ಚ್ ಮಾಡಿದ್ರೆ ಪ್ಯಾಕಿಂಗ್ ಕವರ್ ಅಂತ ಬರುತ್ತೆ, ಅಲ್ಲಿ ತಗೋಬಹುದು. ಆದ್ರೆ ನಾನು ಲಿಂಕ್ ಇದ್ರೆ ಕಳಿಸ್ಕೊಡ್ತೀನಿ. ನೋಡಿ, ಈ ತರ ಪಾರ್ಸಲ್ ಕವರ್ ಈ ರೀತಿ ಇರುತ್ತೆ. ಇದು ಡೌಟ್ ಕ್ಲಿಯರ್ ಆಗಿರುತ್ತೆ. ಹಾಗೆ ನೀವು ಅಡ್ರೆಸ್ ಯಾವ ರೀತಿ ಬರೀತೀರಾ, ಅದನ್ನ ಯಾವ ರೀತಿ ಪ್ಯಾಕ್ ಮಾಡ್ತೀರಾ ಅಂತ ಕೇಳಿದ್ರಿ. ನೋಡಿ, ನನ್ನ ಅಡ್ರೆಸ್ ಮಾತ್ರ ತೋರಿಸ್ತಾ ಇದೀನಿ. ಇದು ಬಂದ್ಬಿಟ್ಟು ಫ್ರಮ್, ಈ ರೀತಿ ಸ್ವಲ್ಪ ಚಿಕ್ಕದಾಗೆ ಮೆನ್ಷನ್ ಮಾಡಬೇಕು. ಫ್ರಮ್ ಟು ಬಂದ್ಬಿಟ್ಟು ಇಲ್ಲಿ ಅವರು ಕಸ್ಟಮರ್ ಅಡ್ರೆಸ್ ಇಲ್ಲಿ. ಸೊ ಇಲ್ಲಿ ಬರ್ದ್ಬಿಟ್ಟು ಇಲ್ಲಿ ಟು, ಇಲ್ಲಿ ಫ್ರಮ್ ಬರ್ದ್ಬಿಟ್ಟು ಇದಿರುತ್ತಲ್ಲ ಪ್ಯಾಕಿಂಗ್ ಕವರು. ಸೊ ಇದ್ರಲ್ಲಿ ಮೇಲೆ ಒಂದು ಲೇಯರ್ ಇರುತ್ತೆ, ಅದಕ್ಕೆ ಈ ರೀತಿ ಇಡೋದು. ಮತ್ತೆ ಇಲ್ಲೊಂದಿರುತ್ತೆ, ಇಲ್ಲೊಂದು ಸ್ಟಿಕ್ಕರ್, ಇದು ಕಿತ್ಬಿಟ್ರೆ ಇದು ಲಾಕ್ ಆಗುತ್ತೆ ಇದು. ಆಮೇಲೆ ಅವ್ರು ಸೆಲೆಕ್ಟ್ ಮಾಡ್ಕೊಂಡಿರುವಂತ ಸ್ಯಾರಿನ ತಗೊಂಡು ಈ ರೀತಿ ಒಳಗಡೆ ಇಟ್ಟು ಪ್ಯಾಕ್ ಮಾಡೋದು. ಸೊ ಈ ರೀತಿ ಇದನ್ನ ಈ ರೀತಿ ನೋಡಿ, ಈ ರೀತಿ ಪ್ಯಾಕ್ ಮಾಡೋದು. ಇಲ್ಲೊಂದು ಸ್ಟಿಕ್ಕರ್ ಇರುತ್ತೆ, ಇದು ಗಮ್ ಅಂತದ್ದು, ಇದು ಕಿತ್ಬಿಟ್ರೆ ಮುಗ್ದೋಯ್ತು. ಈ ತರ ಲಾಕ್ ಮಾಡ್ಬಿಟ್ರೆ ಈ ರೀತಿ ಪ್ಯಾಕ್. ಸೊ ಇಷ್ಟೇನೆ. ತುಂಬಾ ಜನ ಕೇಳ್ತಾ ಇದ್ರಿ ಇದೆಲ್ಲ ಡೌಟ್ಸ್, ಇವತ್ತಿನ ವಿಡಿಯೋದಲ್ಲಿ ಕ್ಲಿಯರ್ ಮಾಡಿದೀನಿ. ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಹೇಳಿ. ಇನ್ನೊಂದ್ಸರಿ ಹೇಳ್ತಾ ಇದೀನಿ, ಹೊಸದಾಗಿ ಯಾರಾದ್ರೂ ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅಂತ ಇದ್ರೆ, ಒಂದ್ ವೇಳೆ ನೀವು ಹಳ್ಳಿ ಸೈಡ್ ಇದ್ದು ಸಿಟಿ ಸ್ವಲ್ಪ ದೂರ ಇದ್ರೆ ಅಂತವ್ರು ಸ್ಟಾರ್ಟ್ ಮಾಡ್ಕೋಬಹುದು. ಮನೆ ಹತ್ರನೇ ಬಂದು ಸ್ವಲ್ಪ ಸುತ್ತಮುತ್ತ ಮನೆಯವರು ಮತ್ತೆ ಸುತ್ತಮುತ್ತ ಹಳ್ಳಿಯವರು ತಗೊಂಡೋಗೋ ತರ ಫೆಸಿಲಿಟಿ ಇದ್ರೆ ಆ ರೀತಿ ಮಾಡ್ಬೋದು. ಇಲ್ಲ ಅಂದ್ರೆ ನಮ್ಗೆ ಯೂಟ್ಯೂಬ್ ಅಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಚೆನ್ನಾಗಿ ನಾವು ಫೇಮಸ್ ಇದೀವಿ ಅನ್ನೋರೆಲ್ಲ ಮಾಡ್ಬೋದು, ಅದನ್ನು ವರ್ಕೌಟ್ ಆಗುತ್ತೆ. ಇಲ್ಲ ಇದೇನು ನಮ್ಗೆ ಗೊತ್ತೇ ಇಲ್ಲ ಅನ್ನೋರ್ಗೆ ತುಂಬಾ ಕಷ್ಟ ಆಗುತ್ತೆ. ಸೊ ಒಂದ್ಸರಿ ಇನ್ವೆಸ್ಟ್ ಮಾಡೋದಕ್ಕೂ ಮುಂಚೆ ಯೋಚನೆ ಮಾಡಿ, ಒಂದಕ್ಕೆ 100 ಸಾರಿ ಬೇರೆಯವ್ರನ್ನ ತಿಳ್ಕೊಂಡು ಮಾಡಿ. ಯಾಕಂದ್ರೆ ಮುನ್ನೆಚ್ಚರಿಕೆ ಹೇಳ್ತಾ ಇದೀನಿ, ತುಂಬಾ ಜನ ಕೇಳ್ತಾ ಇದ್ರಿ ಹಾಗಾಗಿ. ಓಕೆ ಫ್ರೆಂಡ್ಸ್, ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for watching, bye.